ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಲವಾರು ನ್ಯೂಸ್ಗಳಿದ್ದಾವೆ, ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತಹ ಸುದ್ದಿಗಳು ಕೂಡ ಇದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಕೋವಿಡ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರೆ, ನೋಡಬಹುದು, New COVID-19 variants reported in India as cases surge. Delhi issues advisory, Uttarakhand on high alert. ಹೊಸ ಕೋವಿಡ್-19 ವೇರಿಯಂಟ್ ಏನ್ ನೋಡ್ಲಿಕ್ಕೆ ಸಿಕ್ಕಿತ್ತು ಲಾಸ್ಟ್ ವೀಕ್, ನಾನು ಇದ್ರ ಬಗ್ಗೆ ಕವರ್ ಮಾಡಿದ್ದೆ ಕೂಡ. ಈಗ ಇಂಡಿಯಾದಲ್ಲೂ ಕೂಡ ಅದು ಪತ್ತೆ ಆಗಿದೆ. ಜೊತೆಗೆ ಕೇಸಸ್ ಕೂಡ ಜಾಸ್ತಿ ಆಗಿದೆ. ನೋಡಬಹುದು, As COVID-19 cases continue to rise, INSACOG reported on Saturday that India has identified one case of the newly emerging NB 1.8.1 variant and four cases of the LF.7 variant. ಈ ಎರಡು ವೇರಿಯಂಟ್ಸ್ ನ ಕೇಸ್ಗಳು ಕಂಡು ಬಂದಿದೆ. ಈ ಹೆಡ್ಲೈನ್ ಅನ್ನು ಕೂಡ ನೋಡಬಹುದು, Covid creeps back into Delhi, Mumbai, Bengaluru. ನೋಡಬಹುದು, ಡೆಲ್ಲಿಯಲ್ಲಿ 23 ಕೇಸಸ್ ಕಂಡು ಬಂದಿದೆ. ಆಫ್ಟರ್ 3 ಇಯರ್ಸ್ ಅತಿ ಹೆಚ್ಚು ಕೇಸಸ್ ಕಂಡು ಬಂದಿರುವಂತಹ ದಿನ ಅಂತಾನೆ ಹೇಳ್ಬೋದು. ಇದನ್ನ ಡೆಲ್ಲಿ ಹೆಲ್ತ್ ಮಿನಿಸ್ಟರ್ ಹೇಳಿದ್ದಾರೆ. ಜೊತೆಗೆ ಮುಂಬೈ ಅಂಡ್ ಬೆಂಗಳೂರಿನಲ್ಲೂ ಕೂಡ ಕೇಸಸ್ ರೈಸ್ ಆಗಿದೆ. ಮುಂಬೈ 95 ಕೇಸಸ್ ಅನ್ನ ಫೈಂಡ್ ಮಾಡಿದ್ರೆ, ಕರ್ನಾಟಕದಲ್ಲಿ 32 ಕೇಸಸ್ ಕಂಡು ಬಂದಿದೆ. ಟೋಟಲ್ 35 ಆಕ್ಟಿವ್ ಕೇಸಸ್ ಕರ್ನಾಟಕದಲ್ಲಿದೆ. ಎಲ್ಲಾನು ಕೂಡ ಬೆಂಗಳೂರಲ್ಲೇ ಇದೆ. ಹೀಗೆ ಸುದ್ದಿಗಳು ಬಂದ್ಮೇಲೆ ಬೇರೆ ಸ್ಟೇಟ್ಸ್ ಕೂಡ ಅಲರ್ಟ್ ಮೆಸೇಜ್ ಅನ್ನ ಕೊಟ್ಟಿದೆ ಸರ್ಕಾರ. ಗುಜರಾತ್ ಅಲ್ಲಿ 15 ಕೇಸಸ್ ಕಂಡು ಬಂದಿದೆ. ಹಾಗೆ ಕೇರಳದಲ್ಲಿ ಆಸ್ ಯೂಶುವಲ್ ಮೊದಲನೇ ವೇವ್ ಅಲ್ಲಿ ಕಂಡು ಬಂದಾಗೆ ಹೆಚ್ಚು ಕೇಸಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ JN.1 variant ಏನಿದೆ, ಇದು ಹೈಲಿ ಟ್ರಾನ್ಸ್ಮಿಸಿಬಲ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಗಂಗಾರಾಮ್ ಹಾಸ್ಪಿಟಲ್ ನ ಡಾಕ್ಟರ್ ಅವಿರಲ್ ಮಾಥುರ್ ಅವರು ಕೊಡ್ತಿದ್ದಾರೆ. ಕ್ರೌಡೆಡ್ ಸ್ಪೇಸಸ್ ಅಲ್ಲಿ ಮಾಸ್ಕ್ ಹಾಕೊಳ್ಳಿ, ಹೈಜಿನ್ ಪ್ರಾಕ್ಟೀಸ್ ಮಾಡಿ ಅಂತ. ಏನು ಮೊದಲನೇ ವೇವ್, ಎರಡನೇ ವೇವ್ ಅಲ್ಲಿ ನಾವು ಮಾಡಿದ್ವು ಈ ಹಿಂದೆ, ಅದನ್ನೇ ಈಗಲೂ ಕೂಡ ಮಾಡಬೇಕು ಅಷ್ಟೇ, ಕ್ರೌಡೆಡ್ ಸ್ಪೇಸ್ಗೆ ಹೋಗುವಂತ ಸಂದರ್ಭದಲ್ಲಿ. ಇನ್ನು ಈಗ ಪತ್ತೆಯಾಗಿರುವಂತಹ ಎರಡು ವೇರಿಯಂಟ್ ಗಳ ಬಗ್ಗೆ ಏನ್ ಮಾಹಿತಿ ಇದೆ ಅಂತ ನೋಡೋದಾದ್ರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಕ್ಲಾಸಿಫೈ ಮಾಡಿದೆ ಅಂತ ನೋಡೋದಾದ್ರೆ, ಈ ಎರಡು variants, sub variants as variants under monitoring, not as variants of concern. ಅಂದ್ರೆ ಇವು ವೇರಿಯಂಟ್ ಆಫ್ ಕನ್ಸರ್ನ್ ಏನಲ್ಲ ಅಥವಾ ವೇರಿಯಂಟ್ ಆಫ್ ಇಂಟ್ರೆಸ್ಟ್ ಕೂಡ ಅಲ್ಲ. ನಾರ್ಮಲ್ ವೇರಿಯಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ NB 1.8.1 ಹಾಗೂ LF.7. But JN.1 variant ಏನಿದೆ, ಇದು ಹೈಲಿ ಟ್ರಾನ್ಸ್ಮಿಸಿಬಲ್ ರೇಷಿಯೋನ ಹೊಂದಿದೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗಿದೆ. ಯೂಶುವಲಿ ಏನಾಗುತ್ತೆ, ಬೇಸಿಗೆ ಮುಗಿದು ಮಳೆಗಾಲ ಶುರುವಾಗುವಂತ ಸಂದರ್ಭದಲ್ಲಿ ನಾರ್ಮಲ್ ಆಗಿ ಕಂಡು ಬರುವಂತ ಸಿಂಪ್ಟಮ್ಸ್ ಕೆಲವೊಂದು ಇದ್ದೇ ಇರುತ್ತೆ. ನೆಗಡಿ, ಕೆಮ್ಮು, ಗಂಟ್ಲು ಕೆರೆತ ಇವೆಲ್ಲ. ಹಾಗಾಗಿ ಸೀಸನಲ್ ಇನ್ಫೆಕ್ಷನ್ ಕೂಡ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಟೆಸ್ಟ್ ಮಾಡಿದಾಗ ಒಂದಷ್ಟು ಕೇಸಸ್ ಐಡೆಂಟಿಫೈ ಆಗ್ತವೆ. ಬಟ್ ನೋಡೋಣ, ಏನಾದ್ರೂ ಜಾಸ್ತಿ ಕೇಸಸ್ ಬರುತ್ತಂತ. ಹಾಗೆ ಕೆಲವರು ಪ್ರಶ್ನೆ ಮಾಡ್ತೀರಿ, ಕೋವಿಡ್ ಕೇಸಸ್ ಜಾಸ್ತಿ ಇದ್ರೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗುತ್ತಾ ಅಂತ. ಖಂಡಿತ 2020ರಲ್ಲಿ ಏನ್ ಇಂಪ್ಯಾಕ್ಟ್ ಆಗಿತ್ತು, ಅಂತಹ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ. 2020 ಮೊದಲ ಎಕ್ಸ್ಪೀರಿಯನ್ಸ್, ಮಾರ್ಕೆಟ್ಗೂ ಕೂಡ ಗೊತ್ತಿರಲಿಲ್ಲ ಹೇಗೆ ಏನು ಅಂತ, ಜನರಿಗೂ ಕೂಡ ಗೊತ್ತಿರಲಿಲ್ಲ, ಸರ್ಕಾರಗಳಿಗೂ ಕೂಡ ಗೊತ್ತಿರಲಿಲ್ಲ. ಬಟ್ ಈಗ ಎಲ್ಲವೂ ಕೂಡ ಗೊತ್ತಾಗಿದೆ. ಸರ್ಕಾರಗಳಿಗೂ ಕೂಡ ಗೊತ್ತಿದೆ, ಜನರಿಗೂ ಕೂಡ ಗೊತ್ತಿದೆ, ಮಾರ್ಕೆಟ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಅಂತಹ ದೊಡ್ಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ. ಏನು ಆದ್ರೆ 1-2%, 3% ಕರೆಕ್ಷನ್ ಆಗ್ಬೋದು. ಅದರಲ್ಲೂ ಸಾವಿರಾರು ಕೇಸ್ಗಳು ಕಂಡು ಬರ್ಲಿಕ್ಕೆ ನಿಂತ್ರೆ, ಈಗೇನ್ ನೋಡ್ಲಿಕ್ಕೆ ಸಿಕ್ಕಿದೆಯಲ್ಲ 10, 20, 50 ಈ ರೀತಿ ಆದ್ರೆ ಏನಂತ ಎಫೆಕ್ಟೇ ಮಾಡೋದಿಲ್ಲ. ಅಂದ್ರೆ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಇರೋದೇ ಇಲ್ಲ. ಇನ್ ಕೇಸ್ ದಿನಕ್ಕೆ 10,000, 20,000, 50,000 ಈ ರೀತಿ ಕೇಸಸ್ ಏನಾದ್ರೂ ಕಂಡು ಬರ್ಲಿಕ್ಕೆ ನಿಂತ್ರೆ ಆಗ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಆಗುತ್ತೆ. ಬಟ್ ಅದೇ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇಲ್ಲ ಅಂತಾನೆ ಹೇಳ್ಬೋದು. ಇನ್ ಕೇಸ್ ದೊಡ್ಡ ಇಂಪ್ಯಾಕ್ಟ್ ಆಗ್ಬೇಕು ಅಂತಂದ್ರೆ ಹಿಂದಿನ ಸಲ ಲಾಕ್ ಡೌನ್ ಏನ್ ಮಾಡಿದ್ರು ಅದೇ ರೀತಿಯ ಡಿಸಿಷನ್ ಗಳು ಬರ್ಬೇಕಾಗತ್ತೆ ಈಗಲೂ ಕೂಡ. In case lock down situation ಹೋಗ್ತೀವಿ ಅಂದ್ರೆ ಖಂಡಿತ ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಬಟ್ ಅಂತ ಚಾನ್ಸಸ್ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ವ್ಯಾಕ್ಸಿನೇಷನ್ ಆಗಿದೆ, ಜನರಲ್ಲಿ ಇಮ್ಯುನಿಟಿ ಇರುತ್ತೆ. ಜೊತೆಗೆ ಕೇಸಸ್ ಜಾಸ್ತಿ ಆದ್ರೆ ಬಹುಶಃ ಬೂಸ್ಟರ್ ಡೋಸ್ ನ ತಗೊಳ್ಬೇಕಾಗ್ಬೋದು. ಆಗ ವ್ಯಾಕ್ಸಿನೇಷನ್ ಕಂಪನಿಗಳಿಗೆ ಖಂಡಿತ ಅಡ್ವಾಂಟೇಜ್ ಆಗ್ಬೋದು ಅಷ್ಟೇ. ಸೊ 2020ರಲ್ಲಿ ಕಂಡು ಬಂದಂತ ಸಿಚುಯೇಷನ್ ಕಂಡು ಬರುವಂತ ಚಾನ್ಸಸ್ ತುಂಬಾ ಕಡಿಮೆ, ಹಾಗೇನೂ ಆಗೋದಿಲ್ಲ. ಅಲ್ಪ ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು ಮಾರ್ಕೆಟ್ ಅಲ್ಲಿ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ನಿಫ್ಟಿ 50ಗೆ ಸಂಬಂಧಪಟ್ಟಂತೆ. ನಿಫ್ಟಿ ಈಗ 24,800 ಪ್ಲಸ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಆಸ್ ಪರ್ ಚಾರ್ಟಿಸ್ಟ್ ನೋಡಬಹುದು, 25,100 ಏನಿದೆ ಲೆವೆಲ್, ಇದು ಕ್ರೂಷಿಯಲ್ ರೆಸಿಸ್ಟೆನ್ಸ್ ಲೆವೆಲ್ ಅಂತ ಹೇಳ್ತಿದ್ದಾರೆ. ನೋಡಬಹುದು, Nifty faces stiff resistance near 25,100, sector rotation is key. ಬಹುಶಃ ಇಲ್ಲಿ ಸೆಕ್ಟರ್ ರೊಟೇಷನ್ ನೋಡ್ಲಿಕ್ಕೆ ಸಿಗಬಹುದು ಅನ್ನೋ ಮಾತನ್ನು ಹಲವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಒಂದು ಕ್ರೂಷಿಯಲ್ ಲೆವೆಲ್ ಆಗಿರುತ್ತೆ. ಇನ್ ಕೇಸ್ ಇದನ್ನ ಬ್ರೇಕ್ ಮಾಡಿದ್ರೆ ಅದು ಇನ್ನೊಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಾರಣ ಆಗ್ಬೋದು. ಅಥವಾ ಬ್ರೇಕ್ ಮಾಡ್ಲಿಲ್ಲ ಅಂದ್ರೆ ಸ್ವಲ್ಪ ದಿನ ರೇಂಜ್ ಬೌಂಡ್ ಆಗಿ ಕೂಡ ಟ್ರೇಡ್ ಆಗುವಂತ ಚಾನ್ಸಸ್ ಇದೆ ಅನ್ನುವಂತ ಮಾತನ್ನು ಹಲವು ಚಾರ್ಟಿಸ್ಟ್ ಹೇಳ್ತಿದ್ದಾರೆ. ನೋಡೋಣ. ಇನ್ನು ಮಾನ್ಸೂನ್ಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಬಂದಿದೆ. Monsoon reaches Kerala 8 days sooner. Monsoon ಕೇರಳಕ್ಕೆ ಎಂಟರ್ ಆಗಿದೆ. ಅದರಲ್ಲೂ 8 ದಿನ ಮುಂಚೆನೆ ಎಂಟರ್ ಆಗಿದೆ. 2009ರಲ್ಲಿ ಈ ರೀತಿ ತುಂಬಾ ಬೇಗ ಎಂಟರ್ ಆಗಿತ್ತು. ಅದರ ನಂತರ ಈಗ 2025ರಲ್ಲಿ ಬೇಗ ಎಂಟರ್ ಆಗ್ತಾ ಇದೆ. ಜೂನ್ 1ಗೆ ಎಂಟರ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಅದಕ್ಕಿಂತ ಮುಂಚೆನೆ ಎಂಟರ್ ಆಗಿದೆ. ಇದು ಎಸ್ಪೆಷಲಿ ಅಗ್ರಿ ಸೆಕ್ಟರ್ಗೆ ಬಿಗ್ ಪಾಸಿಟಿವ್ ನ್ಯೂಸ್. ಬಹುಶಃ ಸೋಮವಾರ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಮಾನ್ಸೂನ್ ಬೇಗ ಬರುತ್ತೆ ಅಂದ್ರೆ ಖಂಡಿತ ಅಗ್ರಿ ಬಿಸ್ನೆಸಸ್ ಚೆನ್ನಾಗಿ ನಡೆಯುತ್ತೆ. ಮಾನ್ಸೂನ್ ನಮ್ಮ ಮಾರ್ಕೆಟ್ ನ ಮೇಲೆ, ನಮ್ಮ ಬಿಸ್ನೆಸಸ್ ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ ನಾವು ಈಗಲೂ ಕೂಡ ಅಗ್ರೇರಿಯನ್ ಎಕಾನಮಿನೇ, ನಮ್ಮ ಜಾಸ್ತಿ ಆದಾಯ ಬರೋದೇ ಅಗ್ರಿಕಲ್ಚರ್ ಸೆಕ್ಟರ್ ಇಂದ. ಜಿಡಿಪಿಗೆ ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಮಾನ್ಸೂನ್ ಚೆನ್ನಾಗಿರೋದು, ಒಳ್ಳೆ ಮಳೆಗಾಲ ಆಗೋದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್. ಯಾಕೆಂತಂದ್ರೆ ಸಾಕಷ್ಟು ಜನ ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಜನರ ಪರ್ಚೇಸಿಂಗ್ ಪವರ್ ಕೂಡ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಸುದ್ದಿ ಅಂತೂ ಬಂದಿದೆ, ಕೇರಳಕ್ಕೆ ಎಂಟರ್ ಆಗಿದೆ, ಅದರಲ್ಲೂ ಎಕ್ಸ್ಪೆಕ್ಟೇಷನ್ ಗಿಂತ ಮುಂಚೆನೆ. ನೋಡೋಣ ಎಷ್ಟರ ಮಟ್ಟಿಗೆ ಈ ವರ್ಷ ಮಳೆಗಾಲ ಇರುತ್ತೆ ಅಂತ. ಇನ್ನು ಆಪಲ್ ಐಫೋನ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ನೋಡಬಹುದು. US made iPhones could triple in price to ₹3,500, report. ಕೆಲವೊಂದು ಲೆಕ್ಕಾಚಾರಗಳನ್ನ ಮಾಡ್ತಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರೇನು ಆಪಲ್ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ತಿದ್ದಾರೆ, ನೀವು ಅಮೆರಿಕಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಂತ. ಇನ್ ಕೇಸ್ ಏನಾದ್ರೂ ಆಪಲ್ ಐಫೋನ್ ಅನ್ನ ಅಮೆರಿಕಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಶುರು ಮಾಡ್ತು ಅಂತಂದ್ರೆ ಅದರ ಪ್ರೈಸ್ ಟ್ರಿಪಲ್ ಆಗುತ್ತೆ ಅನ್ನುವಂತ ಲೆಕ್ಕಾಚಾರ ಕೊಡ್ತಿದ್ದಾರೆ. ಈಗಿರೋ ಪ್ರೈಸ್ ಗಿಂತ ಟ್ರಿಪಲ್, ಈಗ 1 ಲಕ್ಷ ಇರೋದು 3 ಲಕ್ಷ, ಇದೇ ಕಾರಣಕ್ಕೆ ಆಪಲ್ ಚೈನಾದಲ್ಲಿ ಅಥವಾ ಭಾರತದಲ್ಲಿ ಇವುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತಾ ಇರೋದು. ಯಾಕಂದ್ರೆ ಅಮೆರಿಕಾಗ್ ಹೋದ್ರೆ ಅವ್ರಿಗೆ ಕಾಸ್ಟ್ ತುಂಬಾನೇ ಜಾಸ್ತಿ ಆಗುತ್ತೆ. ಜೊತೆಗೆ ಅದು ಕಂಪನಿಗಳ ಮೇಲೆ ಹೊಡೆತವನ್ನು ಕೂಡ ಕೊಡುತ್ತೆ. ಯಾಕಂದ್ರೆ 1 ಲಕ್ಷ ಇರೋದು 3 ಲಕ್ಷ ಆಯ್ತು ಅಂತಂದ್ರೆ ಎಷ್ಟು ಜನ ತಗೊಳ್ತಾರೆ ಗೊತ್ತಿಲ್ಲ, ಒಂದಷ್ಟು ಜನ ಖಂಡಿತ ಅವಾಯ್ಡ್ ಮಾಡ್ತಾರೆ. ಹಾಗಾಗಿನೇ ಬೇರೆ ಕಡೆನೆ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ. ಇನ್ ಕೇಸ್ ಏನ್ ಡೊನಾಲ್ಡ್ ಟ್ರಂಪ್ ಅವರು ವಾರ್ನ್ ಮಾಡ್ತಿದ್ದಾರೆ 25% ಟ್ಯಾರಿಫ್ ಹಾಕ್ತೀನಿ ಅಂತ, ಟ್ಯಾರಿಫ್ ಹಾಕಿದ್ರು ಕೂಡ ಸಮಸ್ಯೆ ಇಲ್ಲ. 1 ಲಕ್ಷ ಇರೋದು 25% ಟ್ಯಾರಿಫ್ ಹಾಕಿದ್ರೆ 1,25,000 ಆಗುತ್ತೆ. ಅದನ್ನು ಜನರ ಮೇಲೆ ಹಾಕ್ತಾರೆ, ಕಂಪನಿಗಳೇ ನಾವು ಪೇ ಮಾಡೋದಿಲ್ಲ. 3 ಲಕ್ಷ ಮಾಡೋದು ಹೆಂಗಿದೆ, ಒಂದ್ ಫೋನ್ ನ ಪ್ರೈಸ್ ಅನ್ನ 1,25,000 ಮಾಡೋದು ಹೆಂಗಿದೆ? ಆಬ್ವಿಯಸ್ಲಿ ಕಂಪನಿಗೆ ಅಡ್ವಾಂಟೇಜ್ ಅಲ್ವಾ ಇನ್ ಕೇಸ್ ಆ ರೀತಿ ಮಾಡಿದ್ರು ಕೂಡ. ಹಾಗಾಗಿ ಬಹುಶಃ ಆಪಲ್ ತಲೆ ಕೆಡಿಸ್ಕೊಳ್ಳಲ್ಲ ಅನ್ಸುತ್ತೆ ಡೊನಾಲ್ಡ್ ಟ್ರಂಪ್ ಅವರ ವಾರ್ನಿಂಗ್. ಯಾಕಂದ್ರೆ ಇಷ್ಟು ಬಿಗ್ ಡಿಫರೆನ್ಸ್ ಆಗುತ್ತೆ ಅಂದ್ರೆ ಖಂಡಿತ ತಲೆ ಕೆಡಿಸ್ಕೊಳ್ಳೋದಿಲ್ಲ. 25% ನಾವು ಬೇಕಿದ್ರೆ ಪೇ ಮಾಡ್ತೀವಿ ಅಂತಾನೆ ಅನ್ಕೊಳ್ತಾರೆ ಅಷ್ಟೇ. ನೋಡೋಣ. ಜೊತೆಗೆ ಆಪಲ್ ಐಫೋನ್ ಗೆ ಸಂಬಂಧಪಟ್ಟಂತೆ ಒಂದು ಲೆಕ್ಕಾಚಾರವನ್ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. Apple's India math: why Trump's tariff may not dent the iPhone's desi future explained. In case ಇವರು ಟ್ಯಾರಿಫ್ ಹಾಕಿದ್ರು ಕೂಡ ಯಾಕೆ ಇದು ಇಂಪ್ಯಾಕ್ಟ್ ಆಗೋಲ್ಲ, ಕಡಿಮೆ ಇಂಪ್ಯಾಕ್ಟ್ ಅನ್ನೋದನ್ನ ಈ ಆರ್ಟಿಕಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರೆ. ಕೆಲವೊಂದು ಲೆಕ್ಕಾಚಾರಗಳಿದೆ, ಅದನ್ನು ನೋಡ್ಕೊಂಡು ನಾವು ಮುಂದುವರಿಯೋಣ. ನೋಡಬಹುದು ಆಪಲ್ ಯಾವ ದೇಶಕ್ಕೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತ. US ಗೆ 450 US dollar contribution ಮಾಡ್ತಾ ಇದೆ. ಯಾಕೆಂದ್ರೆ ಬ್ರಾಂಡ್, ಡಿಸೈನ್, ಸಾಫ್ಟ್ವೇರ್ ಈ ಮೂರು US ನ ಪ್ರಾಡಕ್ಟ್ಸ್ ಆಪಲ್ ಅಲ್ಲಿ ಬಳಸುವಂತದ್ದು. ಆಪಲ್ ಬ್ರಾಂಡ್, ಹಾಗೆ ಡಿಸೈನ್, ಹಾಗೆ ಸಾಫ್ಟ್ವೇರ್ ಅಮೆರಿಕದ್ದು. ಹಾಗೆ ಅದರಲ್ಲಿ ಚಿಪ್ಸ್ ಅನ್ನ ಬಳಸ್ತಾರೆ. ಅದರಲ್ಲಿ ತೈವಾನ್ ಚಿಪ್ಸ್ $150 ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಹಾಗೆ ಸೌತ್ ಕೊರಿಯಾದ OLED screens, memory chips ಬಳಸ್ತಿದ್ದಾರೆ, $90 ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಜಪಾನ್ ನ ಕ್ಯಾಮರಾ ಮಾಡ್ಯೂಲ್ಸ್ ಬಳಸ್ತಿದ್ದಾರೆ, $85 ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಹಾಗೆ ಸೆಮಿಕಂಡಕ್ಟರ್ ಕಾಂಪೋನೆಂಟ್ಸ್, ಇದು ಕೂಡ US ಇಂದಾನೆ ಬರ್ತಾ ಇದೆ, ಕ್ವಾಲ್ಕಾಮ್ ಎಕ್ಸೆಟ್ರಾದಿಂದ $80 ಇದೆ. ಜರ್ಮನಿ, ವಿಯೆಟ್ನಾಂ, ಮಲೇಷ್ಯಾದಿಂದ ಸ್ಮಾಲರ್ ಪಾರ್ಟ್ಸ್ ಅನ್ನ ಬಳಸ್ತಿದ್ದಾರೆ, ಅದು $45 ಅನ್ನ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಹಾಗೂ ಚೀನಾ ಪ್ಲಸ್ ಇಂಡಿಯಾದಲ್ಲಿ ಇದನ್ನ ಅಸೆಂಬ್ಲಿ ಮಾಡ್ತಿದ್ದಾರೆ, ನೋಡಬಹುದು $30 ಆಗ್ತಿದೆ. ಇಂಡಿಯಾಕ್ಕೆ $30 ಅನ್ನ ತಂದು ಕೊಡ್ತಾ ಇದೆ ಅಸೆಂಬ್ಲಿ ಮಾಡೋದ್ರಿಂದ. ಬರೀ ಅಸೆಂಬ್ಲಿ ಮಾಡೋದು, ಪೂರ್ತಿ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲ. ಪೂರ್ತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ಬಹುಶಃ ಇನ್ನೊಂದಷ್ಟು ಆಡ್ ಆಗ್ಬೋದು ಇದಕ್ಕೆ. ಎಸ್ಪೆಷಲಿ ಯಾಕೆ ಇದನ್ನ ಅಲ್ಲಿಗೆ ಶಿಫ್ಟ್ ಮಾಡಲ್ಲ ಅನ್ನೋದಕ್ಕೆ ಇದೇ ಆರ್ಟಿಕಲ್ ಅಲ್ಲಿ ಉತ್ತರ ಇದೆ, ನೋಡಬಹುದು. In India, factory workers earn around $230 per month. ಒಂದು ತಿಂಗಳಿಗೆ $230 ಅರ್ನ್ ಮಾಡ್ತಾರೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಂತವ್ರು. ಅಂದ್ರೆ ಅರೌಂಡ್ 18,000 ಅಂತ ಇಟ್ಕೊಳ್ಳೋಣ. 18 ಅಥವಾ 19,000 ಅರ್ನ್ ಮಾಡ್ತಾರೆ ಒಂದು ತಿಂಗಳಿಗೆ. ಅದೇ ಇನ್ ಕೇಸ್ ಇದನ್ನ ಅಮೆರಿಕಾಗೆ ಶಿಫ್ಟ್ ಮಾಡಿದ್ರೆ, ಇನ್ ಕ್ಯಾಲಿಫೋರ್ನಿಯಾಗೆ ಏನಾದ್ರು ಶಿಫ್ಟ್ ಮಾಡಿದ್ರು ಅಂದ್ರೆ, due to higher minimum wages and living cost, that number jumps to about $2,900 a month. ಅಲ್ಲಿ ಇಲ್ಲೇನು $230ಗೆ ಒಬ್ಬ ವರ್ಕರ್ ಸಿಗ್ತಾರೆ, ಅದನ್ನ ಅಮೆರಿಕಾಗೆ ಶಿಫ್ಟ್ ಮಾಡಿದ್ರೆ ಅಲ್ಲಿ $2,900 ಪೇ ಮಾಡ್ಬೇಕಾಗತ್ತೆ ಕಂಪನಿ ಒಬ್ಬ ವರ್ಕರ್ಗೆ. ಯಾಕೆಂತಂದ್ರೆ ಲಿವಿಂಗ್ ಕಾಸ್ಟ್ ಅಲ್ಲಿ ಜಾಸ್ತಿ, ಮಿನಿಮಮ್ ವೇಜಸ್ ಕೂಡ ಜಾಸ್ತಿ ಇರುತ್ತೆ. ಅದರಿಂದ $2,900, 230ಲ್ಲಿ $2,900 ಅಲ್ಲಿ ಅಜಗಜಾಂತರ ವ್ಯತ್ಯಾಸ ನೋಡ್ಬೋದು. 13 ಫೋಲ್ಡ್ ಜಂಪ್ ಆಗುತ್ತೆ ಲೇಬರ್ ಕಾಸ್ಟ್ ಅನ್ನ.
ಲೇಬರ್ ಕಾಸ್ಟ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಕಂಪನಿ ಅದನ್ನ ಕನ್ಸ್ಯೂಮರ್ಸ್ ಮೇಲೆ ಹಾಕೋದು. ಹಾಗಾಗಿನೇ ಇವರು ಟ್ಯಾರಿಫ್ ಹಾಕಿದ್ರು ಕೂಡ ಬಹುಶಃ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. Donald Trump as a businessman ಹೇಳ್ತಿದ್ದಾರೆ ಶಿಫ್ಟ್ ಮಾಡ್ಕೊಳ್ಳಿ ಅಂತ. ಅವ್ರಿಗೂ ಗೊತ್ತಿದೆ ಯಾರು ಮಾಡಲ್ಲ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ FTSE index rejig. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಗಳು ಬಂದಿವೆ. ಕೆಲವು ಸ್ಟಾಕ್ಗಳು FTSE index ಗೆ ಎಂಟರ್ ಆಗ್ತಿದಾವೆ, ಕೆಲವೊಂದು ವೇಟೇಜ್ ಚೇಂಜಸ್ ಆಗ್ತಾ ಇದೆ, ಕೆಲವೊಂದು ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಬದಲಾವಣೆಗಳಾಗ್ತಿದೆ ನೋಡಬಹುದು. Hyundai Motor India, NTPC Green, Swiggy and Waaree Energies will become part of FTSE Global Equity Indices in the large cap category. ಈ ಷೇರುಗಳು ಲಾರ್ಜ್ ಕ್ಯಾಪ್ ಕ್ಯಾಟಗರಿಗೆ ಮೂವ್ ಆಗ್ತಿದಾವೆ FTSE Global Equity Indices ಅಲ್ಲಿ. ಹಾಗೆ ITC Hotels large cap ಇಂದ ಮಿಡ್ ಕ್ಯಾಪ್ ಸೆಗ್ಮೆಂಟ್ ಗೆ ಶಿಫ್ಟ್ ಆಗ್ತಾ ಇದೆ. ಅಂದ್ರೆ ITC large cap ಅಲ್ಲಿ ಇತ್ತು, ಸ್ಪಿನ್ ಆಫ್ ಆಗಿದ್ರಿಂದ ಒಂದಷ್ಟು ದಿನ ಅದರಲ್ಲೇ ಕಂಟಿನ್ಯೂ ಮಾಡ್ತಾರೆ, ಈಗ ಅದನ್ನ ಬದಲಾಯಿಸ್ತಿದ್ದಾರೆ. ಹಾಗೆ ವಿಶಾಲ್ ಮೆಗಾಮಾರ್ಟ್ ಕೂಡ ಮಿಡ್ ಕ್ಯಾಪ್ ಸೆಗ್ಮೆಂಟ್ ಗೆ ಎಂಟರ್ ಆಗ್ತಾ ಇದೆ. ಅಫ್ಕಾನ್ಸ್ ಇನ್ಫ್ರಾ, ಒನ್ಸೋ ಸ್ಪೆಷಾಲಿಟಿ ಫಾರ್ಮಾ ಹಾಗೂ Sai Life Sciences small cap segment ಗೆ ಎಂಟರ್ ಆಗ್ತಿದೆ FTSE Global Indices ಅಲ್ಲಿ. ಜೊತೆಗೆ 18 ಷೇರುಗಳು ಮೈಕ್ರೋ ಕ್ಯಾಪ್ ಸೆಗ್ಮೆಂಟ್ ಗೆ ಎಂಟರ್ ಆಗ್ತಿದ್ದಾವೆ. ಅವುಗಳ ಹೆಸರಿಲ್ಲಿದೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು, ವಿಡಿಯೋನ ಪಾಸ್ ಮಾಡಿ. ಇನ್ನು ಎಟರ್ನಲ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಎಟರ್ನಲ್ ಅಂದ್ರೆ ಝೊಮ್ಯಾಟೊ, ರಿನೇಮ್ ಮಾಡಿದ್ದಾರೆ ಝೊಮ್ಯಾಟೊ. ನೋಡಬಹುದು, Eternal may see outflows worth $840 million following FTSE MSCI weight cut. FTSE ಹಾಗೂ MSCI ಎರಡರಲ್ಲೂ ಕೂಡ ವೆಯ್ಟೇಜ್ ಅನ್ನ ಕಟ್ ಮಾಡಿದ್ದಾರೆ. ಇದನ್ನ ತೆಗೆದಿಲ್ಲ, ವೆಯ್ಟ್ ಕಟ್ ಮಾಡಿದ್ದಾರೆ. ಇದರಿಂದ ಸುಮಾರು $840 ಮಿಲಿಯನ್ ಔಟ್ ಫ್ಲೋ ಹೋಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಾ ಇದ್ದಾರೆ, ನೋಡಬಹುದು. ಔಟ್ ಫ್ಲೋ ಹೋಗೋದು ಅಂತಂದ್ರೆ ವಾಲ್ಯೂಮ್ಸ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ವಾಲ್ಯೂಮ್ಸ್ ಅಂದ್ರೆ ಸೆಲ್ಲರ್ಸ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಡೌನ್ ಆಗುತ್ತೆ. ಇನ್ ಕೇಸ್ ಅವ್ರು ಗ್ರಾಜುಯಲ್ ಆಗಿ ಸೆಲ್ ಮಾಡಿದ್ರೆ ಅಂತ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗದೆ ಇರ್ಬೋದು, ಅಂತ ಚಾನ್ಸಸ್ ಕೂಡ ಇರುತ್ತೆ. ಇಂಡೆಕ್ಸ್ ಇಂದ ಏನ್ ತೆಗಿತಿಲ್ಲ, ಬಟ್ ವೇಟೇಜ್ ಚೇಂಜ್ ಮಾಡಿದ್ದಾರೆ, ಕಡಿಮೆ ಮಾಡಿದರೆ ಆಗ ಒಂದಷ್ಟು ಔಟ್ ಫ್ಲೋ ಹೋಗುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.